ಆ ಕಾಲೇಜಿನಲ್ಲಿ ಹೊಸದೊಂದು ಲೋಕವೇ ಸೃಷ್ಟಿಯಾಗಿತ್ತು. ಸಾಂಸ್ಕೃತಿಕ ಹಬ್ಬದ ಖುಷಿಯಲ್ಲಿದ್ದ ವಿದ್ಯಾರ್ಥಿಗಳು ದೇಸಿ ಸ್ಟೈಲ್ನಲ್ಲಿ ಮಿರಮಿರ ಮಿಂಚಿದ್ದಾರೆ.
ಹಳ್ಳಿ ಸೊಗಡು ಅಂದ್ರೇನೆ ಕಣ್ಣಿಗೆ ಹಬ್ಬ. ಅದರಲ್ಲೂ ಕಲರ್ ಕಲರ್ ರೇಷ್ಮೆ ಸೀರೆ ಉಟ್ಟು ಹೆಣ್ಮಕ್ಳು ಹೆಜ್ಜೆ ಹಾಕ್ತಿದ್ರೆ ಗಂಡ ಹೈಕ್ಲ ಹೃದಯಕ್ಕೆ ಬಾಣ ಬಿಟ್ಟಂತಾಗುತ್ತೆ. ಕಾಲೇಜೇ ಆಗಿರ್ಲಿ, ಇನ್ಯಾವುದೇ ಜಾಗವೇ ಆಗಿರ್ಲಿ, ಹಳ್ಳಿ ಸೊಗಡಿನ ಸೃಷ್ಟಿ ಅಂದ್ರೆ ಅದರ ಮಜಾನೇ ಬೇರೆ ಬಿಡಿ. ಇದೇ ರೀತಿ ದಾವಣಗೆರೆಯ ಬಿಐಇಟಿ ಕಾಲೇಜಿನಲ್ಲಿ ಹೊಸದೊಂದು ಲೋಕವೇ ಸೃಷ್ಟಿಯಾಗಿತ್ತು. ಸಾಂಸ್ಕೃತಿಕ ಹಬ್ಬ ಹಾಗೂ ಕನ್ನಡ ರಾಜ್ಯೋತ್ಸವದ ಹೆಸರಲ್ಲಿ ದೇಸಿ ಉಡುಗೆ ತೊಡುಗೆ ತೊಟ್ಟ ಗಂಡುಮಕ್ಕಳು ಹಾಗೂ ಹೆಣ್ಮಕ್ಕಳು ಮಿರಮಿರ ಮಿಂಚಿದ್ದಾರೆ. ಎಷ್ಟು ದಿನ ಪ್ಯಾಂಟು, ಟೀ ಶರ್ಟು, ಚೂಡಿ, ಮಿಡಿ ಹಾಕೊಂಡು ಕಾಲೇಜಿಗೆ ಬರ್ತಿದ್ದವರೆಲ್ಲ ಇವತ್ತು ಲಕ ಲಕ ಅಂತ ಮಿಂಚ್ತಾ ಇದ್ರು. ಗಂಡ್ಮಕ್ಳು ಪಂಚೆಯಲ್ಲಿ ಮೆರೆದಾಡ್ತಿದ್ರೆ ಹೆಣ್ಮಕ್ಳು ಸೀರೆಯಲ್ಲಿ ಎಲ್ಲರ ಕಣ್ಣು ಕುಕ್ತಿದ್ರು. ಬಿಐಇಟಿ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಉತ್ಸವ ಆಯೋಜಿಸಿದ್ರು. ಹೀಗಾಗಿ ಎಲ್ಲಾ ತರಗತಿಯ ವಿದ್ಯಾರ್ಥಿಗಳು ಒಂದೊಂದು ಭಾಗದ ಆಚಾರ ವಿಚಾರಗಳನ್ನ ಪ್ರತಿನಿಧಿಸಿದ್ದಾರೆ. ಕೆಲವರು ಕೊಡಗು ವೇಷದಲ್ಲಿ ತಯಾರಾಗಿ ಬಂದ್ರೆ ಇನ್ನೂ ಕೆಲವರು ಕರಾವಳಿ ಮಂದಿಯ ಗೆಟಪ್ನಲ್ಲಿ ಎಲ್ಲರ ಕಣ್ಮನ ಸೆಳೆಯುತ್ತಿದ್ರು.
ಎಲ್ಲ ಫುಲ್ ಕಲರ್ಫುಲ್ ಆಗಿ ಎಲ್ಲ ಹುಡುಗ ಹುಡುಗಿಯರು ಎಲ್ಲ ಚೆನ್ನಾಗಿ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ವಿಧ ವಿಧವಾದ ಊಟಗಳು, ಕರ್ನಾಟಕದಲ್ಲಿ ಮಾಡುವಂಥ ಊಟಗಳು ಎಲ್ಲ ಇದೆ. ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ.
ಈಗಿನ ಮಕ್ಕಳಿಗೆ ನಮ್ಮ ಆಚಾರ ವಿಚಾರಗಳೇ ಗೊತ್ತಾಗ್ತಿಲ್ಲ. ಕಲೆ ಸಂಸ್ಕೃತಿ ಅನ್ನೋದು ಮರೆತು ಹೋಗ್ತಿದೆ. ಹೀಗಾಗಿಯೇ ನಾಡು ನುಡಿಯ ಬಗ್ಗೆ ತಿಳಿಸಿಕೊಡೋ ನಿಟ್ಟಿನಲ್ಲಿ ವಿಭಿನ್ನ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಮೈಸೂರು ವೈಭವ, ವಿಜಯನಗರ ಸಾಮ್ರಾಜ್ಯ, ಕೊಡವ ಸಂಸ್ಕೃತಿ, ಯಕ್ಷಗಾನ ಸೇರಿದಂತೆ ಹತ್ತಾರು ಭಾವಭಂಗಿಯಲ್ಲಿ ವಿದ್ಯಾರ್ಥಿಗಳು ಕಂಗೊಳಿಸ್ತಿದ್ರು. ಹಬ್ಬದ ಖುಷಿಯಲ್ಲಿ ಮಿಂದೆದ್ದ ಯುವಕ ಯುವತಿಯರು ಫೋಟೋ ಕ್ಲಿಕ್ಕಿಸಿಕೊಳ್ಳೋದ್ರಲ್ಲಿ ಫುಲ್ ಬ್ಯುಸಿಯಾಗಿದ್ರು. ಮಕ್ಕಳ ಖುಷಿಗೆ ತಕ್ಕಂತೆ ಇಡೀ ಕಾಲೇಜ್ ಕ್ಯಾಂಪಸ್ನನ್ನ ಮದುವಣಗಿತ್ತಿಯಂತೆ ರೆಡಿ ಮಾಡಿದ್ರು.
ನಮ್ಮ ಕಾಲೇಜಲ್ಲಿ ಇವತ್ತು ಎತ್ನಿಕ್ ಡೇ ಮತ್ತು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಿದ್ದೀವಿ. ಡೈಲಿ ಕಾಲೇಜಿಗೆ ಯೂನಿಫಾರ್ಮ್ ಹಾಕೊಂಡ್ಬರ್ತಿದ್ವಿ, ಇವತ್ತು ಕಲರ್ಫುಲ್ಲಾಗಿ ರೆಡಿಯಾಗಿ ಬಂದಿದ್ದೀವಿ. ತುಂಬ ಖುಷಿ ಅನಿಸ್ತಾ ಇದೆ.
ಕೊಡಗುನ ರೆಪ್ರೆಸೆಂಟ್ ಮಾಡಿದ್ದೀವಿ. ಆ್ಯಂಡ್ ನೀವು ನೋಡ್ತಿರೋ ಹಾಗೆ ನಾವು ಕೊಡಗು ವಸ್ತ್ರಧಾರಣೆ ಕೂಡ ಮಾಡಿದ್ದೀವಿ. ಕಾಂಪಿಟೇಷನ್ ಇತ್ತು ನಮಗೆ, ಅದೆಲ್ಲ ಮಾಡಬೇಕಾದ್ರೆ ನಮಗೆ ತುಂಬ ಖುಷಿ ಆಯಿತು ಕೂಡ.
ಒಟ್ನಲ್ಲಿ ನಿತ್ಯವೂ ಪಾಠ ಪ್ರವಚನ ಅಂತಿದ್ದ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಉತ್ಸವದ ಹೆಸರಲ್ಲಿ ಫುಲ್ ಮಸ್ತಿ ಮಾಡಿದ್ದಾರೆ. ತಮಗಿಷ್ಟದ ಬಟ್ಟೆ ತೊಟ್ಟು ಇಡೀ ದಿನ ಎಂಜಾಯ್ ಮಾಡಿದ್ದಾರೆ. ಸಂಜಯ್, News18 Davanagere.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಹದಗೆಟ್ಟ ರಸ್ತೆಯಿಂದಾಗಿ ಹೈರಾಣಾಗಿ ಹೋದ ಜನ. ಪಣತ್ತೂರು ಬಳಿ ರಸ್ತೆ ಬಳಿಯ ಮೋರಿಯಲ್ಲೇ ಸಂಚಾರ. ಟ್ರಾಫಿಕ್ ತಪ್ಪಿಸಲು ಸವಾರರ ಡೆಡ್ಲಿ ಸಂಚಾರ. ಹಾಸನದ ಬಿಕ್ಕೋಡು ಮುಖ್ಯ ರಸ್ತೆಯಲ್ಲಿ ಒಂಟಿ ಸಲಗ ರೌಂಡ್ಸ್. ಭೀಮನ ಓಡಾಟದಿಂದ ಬೆಚ್ಚಿಬಿದ್ದ ಜನರು. ಕಾಡಾನೆ ಭೀಮನಿಗೆ ಎಸ್ಕಾರ್ಟ್ ಮಾಡಿದ ಅರಣ್ಯ ಇಲಾಖೆ ಸಿಬ್ಬಂದಿ.
ಕ್ಷುಲ್ಲಕ ಕಾರಣಕ್ಕೆ ಒಂದೇ ಪಕ್ಷದ ಇಬ್ಬರು ಮುಖಂಡರ ನಡುವೆ ಮಾರಾಮಾರಿ, ಹೊಡೆದಾಡಿಕೊಂಡ ಕಾಂಗ್ರೆಸ್ ಮುಖಂಡರು. ರಾಯಚೂರಿನ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಘಟನೆ. ಮಂಗಳೂರಿನ ರೋಷನ್ ಸಲ್ಡಾನ್ ಬಹುಕೋಟಿ ವಂಚನೆ ಪ್ರಕರಣ. ರೋಷನ್ ಆಸ್ತಿ ಮುಟ್ಟುಗೋಲು ಹಾಕಿದ ಇಡಿ. ಮನೆ ಮತ್ತು ಬ್ಯಾಂಕ್ ಖಾತೆ ಸೇರಿ 2.85 ಕೋಟಿ ಮೌಲ್ಯದ ಆಸ್ತಿ ತಾತ್ಕಾಲಿಕ ಮುಟ್ಟುಗೋಲು.